ವೀಕ್ಷಕರಿಗೆ ನಮಸ್ಕಾರ. ಇದು Pampa ಕವಿಯ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ಚತುರ್ಥಾಶ್ವಾಸದ ಎಪ್ಪತ್ತ ಐದನೆಯ ಪದ್ಯದ ಬಳಿಕದ ಒಂದು ಗದ್ಯ. ಅದು ಹೀಗಿದೆ. ಅಂತಲ್ತಪ್ಪಂದ ಕಾಂತೆಯಂ ವಿಧಾತ್ರಂ ಮಾಡುವಂದು ಕೊಸಗಿನ ಕೇಸರಂಗಳಂ ಅಮೃತರಸದೊಳಂ ಶೃಂಗಾರರಸದೊಳಂ ಭಾವಿಸಿ ರಸಸಿದ್ಧಮಪ್ಪ ಪೊನ್ನಲತೆಯ ಮೇಯುಮಂ ನೀಲದ ತಲೆನವಿರುಮಂ ಪವಳದ ಬಾಯ್ದೆರೆಯುಮಂ ಮುತ್ತಿನ ಪಲ್ಲುಮಂ ರಾಜಾವರ್ತದ ಸೆಳ್ಳುಗುರುಮಂ ಧೂಪದ ಸುಯುಮಂ ರತಿಯ ಸೌಭಾಗ್ಯಮುಂ ಸೀತೆಯ ಸೈರಣೆಯುಂ ಅದ್ರಿಜಾತೆಯ ಶೃಂಗಾರಮುಂ ಮನೋಮಥನ ಮದನಮೋಹನ ಸಂತಾಪನ ವಶೀಕರಣಗಳೆಂಬ ಕಾಮದೇವನ ಐದಲವು ಐದೊಲರಂಬಿನ ಶಕ್ತಿಗಳು ಒಂದು ಮಾಡಿ ಲೋಕಮೆಲ್ಲಮಂ ಮರುಳು ಮಾಡಲೆಂದು ಪೆಣ್ಮಾಡಿದ ನಕ್ಕುಮೆಂದು ಮತ್ತಮಾಕೆಯ ನೋಡಿದ ನೋಟಮಂ ಭಾವಿಸಿ. ಇದನ್ನು ಬಿಡಿಸಿ ಹೀಗೆ ಓದಬಹುದು. ಅಂತು ಅಲ್ತಪ್ಪಂದು ಕಾಂತಯಂ ವಿಧಾತ್ರಂ ಮಾಡುವ ಅಂದು ಕೊಸಗಿನ ಕೇಸರಂಗಳಂ ಅಮೃತರಸದೊಳಂ ಶೃಂಗಾರರಸದೊಳಂ ಭಾವಿಸಿ ರಸಸಿದ್ಧಂ ಅಪ್ಪ ಪೊನ್ನಲತೆಯ ಮೇಯುಮಂ ನೀಲದ ತಲೆನವಿರುಮಂ ಪವಳದ ಬಾಯಿದೆರೆಯುಮಂ ಮುತ್ತಿನ ಪಲ್ಲುಮಂ ರಾಜಾವರ್ತದ ಸೆಳ್ಳುಗುರುಮಂ ಧೂಪದ ಸುಯುಮಂ ರತಿಯ ಸೌಭಾಗ್ಯಮುಂ ಸೀತೆಯ ಸೈರಣೆಯುಮಂ ಅದ್ರಿಜಾತೆಯ ಶೃಂಗಾರಮುಮಂ ಮನೋಮಥನ ಮದನಮೋಹನ ಸಂತಾಪನ ವಶೀಕರಣಗಳ್ ಎಂಬ ಕಾಮದೇವನ ಐದು ಅಲರಂಬಿನ ಶಕ್ತಿಗಳು ಮಂ ಒಂದು ಮಾಡಿ ಲೋಕಮೆಲ್ಲಮಂ ಮರುಳು ಮಾಡಲೆಂದು ಪೆಣ್ಮಾಡಿದಂ ಅಕ್ಕುಮೆಂದು ಮತ್ತಂ ಆಕೆಯ ನೋಡಿದ ನೋಟಮಂ ಭಾವಿಸಿ. ಇದನ್ನು ಹೀಗೆ ಅರ್ಥ ಹೇಳಬಹುದು. ಅಂತಲ್ತಪ್ಪಂದು ಹಾಗೆ ಅಲ್ಲ ಎಂದಾದರೆ, ಅಪ್ಪ ಅಂದು ಅವನೇ ಸೃಷ್ಟಿ ಮಾಡಿದ ಅಂತ ಭಾವಿಸುವುದಾದರೆ, ಕಾಂತೆಯಂ ವಿಧಾತ್ರಂ ಮಾಡುವಂದು ಸೌಭದ್ರೆಯನ್ನು ಬ್ರಹ್ಮನೇ ಸೃಷ್ಟಿ ಮಾಡಿದ ಎಂದು ಭಾವಿಸುವುದಾದರೆ, ಕೊಸಗಿನ ಕೇಸರುಗಳಮಂ, ಕೊಸಗಿನ ಅಂದರೆ ಬೆಟ್ಟದವರೆ, ಬೆಟ್ಟದವರೆ ಕೇಸರುಗಳಂ ಅದರ ಕೇಸರಗಳನ್ನು ಪರಾಗವನ್ನು ಅಮೃತರಸದೊಳಂ ಶೃಂಗಾರ ರಸದೊಳಂ ಭಾವಿಸಿ. ಈ ಬೆಟ್ಟದಾವರೆಯ ಅದೊಂದು ಬಗೆಯ ಹ ಹೂವು ಅದು. ಆ ಹೂವಿನ ಪರಾಗರೇಣುಗಳನ್ನು ಅಮೃತರಸದಲ್ಲಿ ಹಾಗೆ ಶೃಂಗಾರ ರಸದಲ್ಲಿ ಭಾವಿಸಿ ನೆನೆಯಿಸಿ, ರಸಸಿದ್ಧಮಪ್ಪ ಪೊನ್ನಲತೆಯಂ ಅಂದರೆ ರಸವಿದ್ಯೆಯಿಂದ ಸೃಷ್ಟಿ ಮಾಡಿದಂತಹ ಹೂವಿನ ಬಳ್ಳಿ ಪೊನ್ನಲತೆಯ ಮೇಯುಮಂ ಅದರ ಮೇಯನ್ನು, ನೀಲದ ತಲೆ ನವಿರುಮಂ ಅಂದರೆ ರಸಸಿದ್ಧದಿಂದ ಸಿದ್ಧವಾದ ಚಿನ್ನದ ಬಳ್ಳಿಯ ಹಾಗಿರುವ ದೇಹವನ್ನು ಮತ್ತು ನೀಲ ಮಣಿಯ ತಲೆಯನ್ನು, ನೀಲದ ತಲೆಯುಮಂ, ನೀಲದ ತಲೆನವಿರುವಂ, ನೀಲ ಮಣಿಯ ಹಾಗಿರುವ ತಲೆ ನವಿರಾದ ತಲೆಯನ್ನು ತಲೆಯನ್ನು ಮತ್ತು ಪವಳದ ಬಾಯಿದೆರೆಯುವಂ, ಹವಳದ ಹಾಗಿರುವ ಬಾಯಿದೆರೆ ಅಂದರೆ ತುಟಿಯನ್ನು, ಮುತ್ತಿನ ಪಲ್ಲುಮಂ, ಮುತ್ತುಗಳಿಂದ ಮುತ್ತಿನಿಂದಲೇ ಮಾಡಿದವೋ ಎನ್ನುವಂಥ ಹಲ್ಲುಗಳನ್ನು, ರಾಜಾವರ್ತದ ಸೆಳ್ಳುಗುರುವಂ, ರಾಜಾವರ್ತ ಎನ್ನುವುದು ಒಂದು ರೀತಿಯ ರತ್ನ ಮಣಿ, ಎಳೆನೀಲ ಮಣಿ ಅಂತ ಹೇಳ್ತಾರೆ ಅದನ್ನು, ಅದರ ಸೆಳ್ಳುಗುರುವಂ, ಅದರ ತೆಳುವಾದಂತಹ ರಾಜಾವರ್ತದ ಹಾಗೆ ತೆಳುವಾಗಿರುವಂಥ ಉಗುರುವನ್ನು, ಧೂಪದ ಸುಯುವಂ, ಧೂಪದ ಪರಿಮಳವುಳ್ಳಂಥ ಉಸಿರನ್ನು, ರತಿಯ ಸೌಭಾಗ್ಯಮಂ, ಅಂದರೆ ಮನ್ಮಥನ ಹೆಂಡತಿಯಾದಂಥ ರತಿಯ ಸೌಭಾಗ್ಯವನ್ನು, ಸೀತೆಯ ಸೈರಣೆಯನ್ನು, ಸೀತೆಗೆ ರಾಮನ ಶ್ರೀರಾಮಚಂದ್ರನ ಹೆಂಡತಿಯಾದ ಸೀತೆಗಿರುವಂಥ ಸೈರಣೆಯನ್ನು, ಅದ್ರಿಯಾತೆಯ ಶೃಂಗಾರವಂ, ಅದ್ರಿಜಾತ ಅಂದರೆ ಪಾರ್ವತಿ, ಪಾರ್ವತಿಯ ಶೃಂಗಾರವನ್ನು, ಹಾಗೆಯೇ ಮನೋಮಥನ ಮದನಮೋಹನ ಸಂತಾಪನ ವಶೀಕರಣಗಳೆಂಬ ಕಾಮದೇವನ, ಕಾಮದೇವನಿಗೆ Pampa ಹೇಳುವ ಹಾಗೆ ಮನೋಮಥನ ಮದನಮೋಹನ ಸಂತಾಪನ ವಶೀಕರಣ ಎನ್ನುವಂಥ ಐದು ಬಾಣಗಳು ಮನ್ಮಥನ ಬಾಣಗಳಂತೆ. ಇವುಗಳನ್ನು ಈ ಬಾಣಗಳ ಅಲರಂಬಿನ ಶಕ್ತಿಗಳನ್ನು, ಆ ಬಾಣಗಳಿರುವ ಶಕ್ತಿಗಳನ್ನು ಒಂದು ಮಾಡಿ, ಅಂದರೆ ಯಾವುದರಿಂದ ಯಾವುಗಳನ್ನೆಲ್ಲ ಒಟ್ಟು ಮಾಡಿ, ಬೆಟ್ಟದಾವರೆಯ ಪರಾಗವನ್ನು ಅಮೃತ ರಸದಲ್ಲಿ ಮತ್ತು ಶೃಂಗಾರ ರಸದಲ್ಲಿ ನೆನೆಯಿಸಿ ಇಟ್ಟು, ಆಮೇಲೆ ರಸಸಿದ್ಧಿ ಸಿದ್ಧಿಯಿಂದ ತಯಾರಿಸಿದಂತಹ ಚಿನ್ನದ ಬಳ್ಳಿಯ ಹಾಗೆ ಬಳುಕುವ ಮೈಯನ್ನು ಸೃಷ್ಟಿ ಮಾಡಿ ಸೇರಿಸಿ, ಅದಕ್ಕೆ ನೀಲಮಣಿಯ ಹಾಗೆ ಇರುವಂತಹ ನವಿರಾದ ತಲೆಯನ್ನು ಸೇರಿಸಿ, ಹವಳದ ಹಾಗಿರುವಂತಹ ತುಟಿಯನ್ನು ಅದಕ್ಕೆ ಹೊಂದಿಸಿ, ಆಮೇಲೆ ಮುತ್ತಿನಿಂದಲೇ ಮಾಡಿದಂತಹ ಹಲ್ಲುಗಳನ್ನು ಸೇರಿಸಿ, ಎಳೆನೀಲಮಣಿಯ ತೆಳ್ಳಗಿನ ಉಗುರುಗಳನ್ನು ಸೇರಿಸಿ, ಧೂಪದ ಧೂಪದ ಪರಿಮಳವನ್ನು ಅವಳಿಗೆ ಕೊಟ್ಟು, ರತಿಯ ಸೌಭಾಗ್ಯಗಳು ಮತ್ತು ಸೀತೆಯ ಸೈರ ಸೈರೆಯನ್ನು ಅದಕ್ಕೆ ಸೇರಿಸಿ, ಪಾರ್ವತಿಯ ಶೃಂಗಾರವನ್ನು ಕೂಡ ಸೇರಿಸಿ, ಮನ್ಮಥನ ಐದು ಬಾಣಗಳ ಶಕ್ತಿಗಳನ್ನು ಒಂದು ಮಾಡಿ, ಲೋಕ ಎಲ್ಲವನ್ನೂ ಮರುಳು ಮಾಡಲೆಂದು ಬ್ರಹ್ಮದೇವನು ಪೆಣ್ಮಾಡಿದನಕ್ಕು ಈ ಸೃಷ್ಟಿ ಈ ಹೆಣ್ಣನ್ನು ಸೃಷ್ಟಿ ಮಾಡಿರಬೇಕು ಎಂದು ಆತ ಭಾವಿಸಿ ನೆನೆಸಿ, ಮತ್ತೊಮ್ಮೆ ಆಕೆಯ ನೋಡಿದ ನೋಟವನ್ನು ಭಾವಿಸಿ, ಆಮೇಲೆ ಆಕೆ ಆಕೆಯನ್ನು ನೋಡಿದಂಥ ನೋಟವನ್ನು ಕೂಡ ಮನಸ್ಸಿನಲ್ಲಿ ಇನ್ನೂ ಕೂಡ ತಂದುಕೊಂಡು ಮುಂದೆ ಎಪ್ಪತ್ತಾರನೇ ಪದ್ಯದಲ್ಲಿ ಮತ್ತೆ ಅರಿಕೇಸರಿ ಯಾವ ರೀತಿಯಲ್ಲಿ ಯೋಚನೆ ಮಾಡಿದೆ ಅನ್ನೋದನ್ನು Pampa ಇನ್ನಷ್ಟು ವರ್ಣನೆ ಮಾಡ್ತಾನೆ.